ಮಾಡೋದಕ್ಕೆ ಅನುವು ಮಾಡಿಕೊಡಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸದಸ್ಯರು ನನ್ನ ಹತ್ರ ಅನೇಕ ಸಮಸ್ಯೆಗಳನ್ನು, ಅವ್ರ ವಾರ್ಡಿನ ಸಮಸ್ಯೆಗಳನ್ನು, ಊರಿನ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಖಂಡಿತವಾಗಿ ಇವತ್ತು ಸರ್ವಾಂಗೀಣ ಅಭಿವೃದ್ಧಿಯನ್ನು ಹುನಗುಂದ ನಗರವನ್ನು ಮಾಡಬೇಕು ಅನ್ನೋದು ನಮ್ಮ ಕನಸಾಗಿದೆ. ಯಾಕಂದರೆ ಈಗಾಗಲೇ ಹುನಗುಂದನ್ನು ನಗರಕ್ಕೆ twenty four bar seven Amrut two ಯೋಜನೆ ಅಡಿಯಲ್ಲಿ ಇವತ್ತು ಇಪ್ಪತ್ತ್ನಾಲ್ಕು ತಾಸು ಕೂಡ ಮನೆ ಮನೆಗೆ ಕನೆಕ್ಷನನ್ನು ಕೊಟ್ಟು ಇಪ್ಪತ್ತ್ನಾಲ್ಕು ತಾಸು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಈಗಾಗಲೇ ಒಳಚರಂಡಿ ಕೂಡ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸರ್ಕಾರ ಮಂಜೂರಾತಿಯನ್ನು ಕೊಟ್ಟಿದೆ. ಒಳಚರಂಡಿ ಆಗಿರ್ಬೋದು, ಕುಡಿಯುವ ನೀರು ಆಗಿರ್ಬೋದು, ರಸ್ತೆಗಳಾಗಿರ್ಬೋದು ಮತ್ತು ನಗರೋತ್ಥಾನ ನಾಲ್ಕನೇ ಹಂತದ ಕಾಮಗಾರಿ ಕೂಡ ಇವತ್ತು ಪ್ರಾರಂಭದಲ್ಲಿದೆ. ಇನ್ನೂ ಅನೇಕ ರಸ್ತೆ ಅಭಿವೃದ್ಧಿ, ಇವತ್ತು ಮೂಲಭೂತ ಸೌಕರ್ಯಗಳ ಆದ್ಯತೆಯನ್ನು ಕೊಟ್ಟು ಇವತ್ತು ಹೆಚ್ಚಿನ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ಸರ್ಕಾರದ ವತಿಯಿಂದ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಎಲ್ಲ ಅನುದಾನಗಳನ್ನು ಪಡ್ಕೊಂಡು ಇವತ್ತು ನಗರವನ್ನು ಒಂದು ಸುಂದರ ನಗರವನ್ನಾಗಿ ಮಾಡೋದಕ್ಕೆ ನಾವು ಕನಸನ್ನು, ಸಂಕಲ್ಪವನ್ನು ಮಾಡಿಕೊಂಡಿದ್ದೀವಿ.